Hello guys, very good morning. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾರೋ ಟೈಮ್ ಬಂದು ಆಲ್ರೆಡಿ ಏಯ್ಟ್ ಓ ಕ್ಲಾಕ್ ಆಗಿದೆ. ಸೊ ನೋಡ್ತಿರ್ಬೋದು, ಶಾರ್ಪ್ ಏಯ್ಟ್ ಓ ಕ್ಲಾಕ್ ಈಗ. ಸೊ ಈಗಷ್ಟೇ ರಿತಿಕ್ಷನ್ ಕಳಿಸಿದ್ದೀನಿ ಸ್ಕೂಲಿಗೆ. ಋತ್ವಿಕ್ ಆ್ಯಕ್ಚುಲಿ ಅವ್ರ ಅಪ್ಪನೇ ಕರ್ಕೊಂಡು ಹೋಗಿದ್ದಾರೆ ಬಿಡೋಕ್ಕೆ. ಮನೇಲಂತೂ ಎಲ್ಲ ಪೂಜೆ ಎಲ್ಲ ಕೆಲಸನೂ ಕೂಡ ಮುಗ್ದಿದೆ. ಸೊ ಬೆಳಗ್ಗೆನೇ ನನಗೆ ಪೂಜೆ ಮುಗಿದ್ರೇ ಸಮಾಧಾನ. ಅದರಲ್ಲೂ ಇವತ್ತು ಶುಕ್ರವಾರ. ಶುಕ್ರವಾರ ನಾನು ಆದಷ್ಟು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟಿರ್ತೀನಿ. ಸೊ ನಮ್ಮ ಮನೇಲಿ ನೋಡಿರ್ತೀರ ನೀವು ಈಗಾಗಲೇ. ಸೊ ನಾನಂತೂ ನಮ್ಮ ಮನೇಲಿ ಇರೋದೇ ಒಂದು ಫೋಟೋಸ್ ಆ್ಯಕ್ಚುಲಿ, ಅದು ನೀಟಾಗಿ ಪೂಜೆ ಎಲ್ಲ ಮಾಡಿರ್ತೀನಿ. ನಿನ್ನೆನೇ ಗುರುವಾರ ಅಲ್ವಾ, ಸೊ ಆದಷ್ಟು ನಾನು ಶುಕ್ರವಾರದ ಹೊತ್ತು ಕಲಶ ಎಲ್ಲ ತೆಗಿಯಲ್ಲ, ಗುರುವಾರನೇ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಸೊ ಸಿಂಪಲ್ಲಾಗಿ ನೋಡಿ ಹೆಂಗಿದೆ. ಈಗಷ್ಟೇ ಪೂಜೆ ಎಲ್ಲ ಮುಗಿಸಿದ್ದೀನಿ. ಸೊ ಎಲ್ರಿಗೂ ಒಳ್ಳೇದು ಮಾಡಲಿ, ನಮ್ಮ ಮನೆ ಲಕ್ಷ್ಮಿ ರಾಯರು ಎಲ್ಲರೂ ಕೂಡ ಕಾಪಾಡಲಿ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ. ರಾಯರ ಮುಖ ನೋಡ್ತಿದ್ರೆ ನೀವು ನೋಡ್ತಿರ್ಬೋದು, ಏನೋ ಅವರೇ ಬಂದು ಕೂತಿದ್ದಾರೆ ಅನ್ನೋ ಥರ ಕಾಣಿಸ್ತಾರೆ. ಸೊ ಹೊಸ ಮನೆಗೆ ಹೊಸ ದೊಡ್ಡದು ರಾಯರ ಫೋಟೋ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ರಾಯರ ಹೊಸ ಫೋಟೋ ಬಂದಮೇಲೆ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೇನು ಇನ್ನೊಂದು ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ಮತ್ತೆ ಮಂತ್ರಾಲಯಕ್ಕೆ ಹೋಗೋ ಚಾನ್ಸಸ್ ಇದೆ ನಮ್ಮದು. ಬಟ್ ಯಾವಾಗ ಏನು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಹೋಗಬೇಕು, ಶೀಘ್ರದಲ್ಲಂತೂ ಹೋಗ್ತೀವಿ. ಯಾಕಂತ ಹೇಳಿದ್ರೆ ಮುಂದೆ ಹೇಳ್ತೀನಿ ಯಾಕೆ ಅಂತ. ಸೊ ಅಕ್ಕಂದು ಮತ್ತು ನಾನು ಇಬ್ಬರು ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕಪ್ಪ ಅಂತ ಹೇಳಿದ್ರೆ, ಸೊ ಇವತ್ತು ತುಂಬ ದಿವಸ ಆದಮೇಲೆ ಬಿಸಿಲು ಬರ್ತಿದೆ ಗಾಯ್ಸ್. ಬಿಸಿಲು ಮುಖ ನೋಡೋಕ್ಕೆ ಏನೋ ಒಂಥರ ಖುಷಿ. ಸೊ ನೋಡ್ತಿರ್ಬೋದು, ಇಷ್ಟು ದಿನ ಬರೀ ಮಳೆ ಮತ್ತು ಚಳಿ, ಬಿಸಿಲೇ ಇರಲಿಲ್ಲ. ಇದನ್ನು ನೋಡಿ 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 ಬೇಜಾರಾಗ್ಬಿಟ್ಟಿದೆ. ಅಷ್ಟರ ಮಟ್ಟಿಗೆ ಮಳೆ ಬೇಡಪ್ಪ ಅನ್ನೋಷ್ಟಿದೆ. ಬಟ್ ಹೊಲಕ್ಕೆ ಬೇಕು ಮಳೆ. ಬಟ್ ಈ ಕಡೆ ಎಲ್ಲ ತುಂಬ ಸೋನೆ ಇತ್ತು, ಮಕ್ಕಳಿಗೆಲ್ಲ ಹೆಲ್ತ್ ಇಶ್ಯೂಸ್ ಆಗ್ತಾಯಿತ್ತು, ಹಾಗೆ ನಮಗೂ ಕೂಡ ಹೆಲ್ತ್ ಇಶ್ಯೂಸ್ ಆಗ್ತಾಯಿತ್ತು. ಇವತ್ತು ಅಪರೂಪಕ್ಕೆ ಬಿಸಿಲು ಬರ್ತಾಯಿದೆ. ಬಿಸಿಲು ನೋಡೋಕ್ಕೆ ಒಂದು ಖುಷಿ ಆಗಿಬಿಟ್ಟಿದೆ. ಆಗಲೇ ನಾನು ಯಾಕೆ ಮಂತ್ರಾಲಯಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ, ಏನೋ ಒಂದು ಅಂದ್ಕೊಂಡಿದ್ದ ಕೆಲಸ ಆಯಿತು ನಮಗೆ. ಸೊ ಹಾಗಾಗಿ ಹೋಗ್ತಾಯಿದ್ದೀನಿ. ಯಾವತ್ತು ಹೋಗ್ತೀವಿ ಏನು ಅಂತ ಇನ್ನೂ ಗೊತ್ತಿಲ್ಲ. ಬಟ್ ನನಗೊಂದು ಆಸೆ ಇದೆ, ಹೊಸ ಮನೆಗೆ ದೊಡ್ಡದು ರಾಯರ ಫೋಟೋ ತ ತಗೊಂಡು, ಇವಾಗ ಏನು ನಮ್ಮ ಮನೇಲಿದೆ ಆ ಸೈಜಲ್ಲಿ ಒಂದು ರಾಯರ ಫೋಟೋ ತೊಗೊಂಬಂದು ಪೂಜೆ ಮಾಡಬೇಕು ಅಂತ. ಸೊ ನೋಡೋಣ, ಆ ಕನಸು ಯಾವಾಗ ಈಡೇರುತ್ತೋ ಅನ್ನೋದು ಗೊತ್ತಿಲ್ಲ. ಆದಷ್ಟು ಬೇಗ ಆಗಲಿ ಅಂತ ಆಶಿಸ್ತೀನಿ. ಇನ್ನೇನು ಲೋಕಿ ಋತ್ವಿಕ್ ಇಬ್ಬರು ಬಂದಮೇಲೆ ತಿಂಡಿ ತಿನ್ಕೊಂಡು ಅಂಗಡಿಗೆ ಹೋಗಬೇಕು. ಸೊ ಅಂಗಡಿಲೂ ಎಲ್ಲ ಪೂಜೆ ಮುಗಿಸಿ ಹತ್ತು ಗಂಟೆವರೆಗೂ ಅಲ್ಲಿದ್ದು ಆಮೇಲೆ ಬಂದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್.
ಇನ್ನೇನು ಅಂಗಡೀಲೂ ಕೂಡ ಎಲ್ಲ ಪೂಜೆ ಎಲ್ಲ ಮುಗಿಸಿ ಹೋಗ್ತಾ ಇನ್ನು ಮನೆಗೆ ಹೋಗ್ಬೇಕೀಗ ಆ್ಯಕ್ಚುಲಿ. ಸೊ ಈಗಷ್ಟು ಸ್ಕೂಲ್ ಮಕ್ಕಳು ಬೆಲ್ ಕೂಡ ಹೊಡಿತು. ಆ್ಯಕ್ಚುಲಿ ಅಂಗಡೀಲಿ ನೀವು ನೋಡ್ತಿರ್ಬೋದು, ಸಾಮಾನಂತೂ ತುಂಬ ಖಾಲಿ ಆಗಿದೆ. ಅಂಗಡೀಲಿ ಫುಲ್ಫಿಲ್ ಮಾಡಬೇಕು. ಈಗ ಸ್ವಲ್ಪ ಮನೆ ಕಡೆ ಕಾನ್ಸಂಟ್ರೇಷನ್ ಮಾಡ್ತಿರೋದ್ರಿಂದ ಅಷ್ಟು ಅಂಗಡಿಗೆ ಹಾಕೋಕ್ಕಾಗ್ತಿಲ್ಲ. ಬಟ್ ಡೈಲಿ ಯೂಸಸ್ ಏನೇನಿದೆ ಅದನ್ನು ಒಂದು ಸ್ವಲ್ಪ ಫಿಲ್ ಮಾಡಿಕೊಂಡು ಹೆಂಗೋ ಕಾಲ ಕಳೀತಾ ಇದ್ದೀನಿ. ಇವಾಗ ಸ್ವಲ್ಪ ಊರಿಗೂ ಕೂಡ ಹೋಗಬೇಕು, ಸ್ವಲ್ಪ ಸೊಪ್ಪೆಲ್ಲ ಕಿತ್ಕೊಂಬರೋಣ ಮನೆಗೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕಾಯಿ ಕೂಡ ಖಾಲಿ ಆಗಿದೆ, ಅದನ್ನು ಕಿತ್ಕೊಂಬರಬೇಕು. ಬೆಳಗ್ಗೆ ಋತ್ವಿಕ್ ಬಿಸ್ಕೆಟ್ ಕೊಟ್ಟರೆ ತಿನ್ನೋಕೆ ಇಲ್ಲೇ ಇಟ್ಬಿಟ್ಟಿದ್ದಾನೆ. ಸೊ ಈಗ ಅಂಗಡಿ ಕ್ಲೋಸ್ ಮಾಡಿಕೊಂಡು ಮನೆಗೆ ಹೋಗಿ ಮನೆಗೆ ಹೋಗಿ ಪಾಪನ್ನ ಮಲಗಿಸಿದ್ರೆ ಮಲಗಿಸ್ಬೇಕು, ಇಲ್ಲ ಅಂತ ಹೇಳಿದ್ರೆ ಅವನು ಕರ್ಕೊಂಡು ಊರಿಗೆ ಹೋಗ್ತೀನಿ. ಊರಿಗೆ ಹೋಗಿ ಮನೆಗೆ ಬೇಕಾಗಿರೋದೆಲ್ಲ ಸ್ವಲ್ಪ ತೊಗೊಂಡು ಬರ್ತೀನಿ. ಕಾಲ ಹೆಂಗೆ ನಡೆಯುತ್ತೋ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕಲ್ಲ. ಸೊ ಈಗೆಲ್ಲ ಆಗಲ್ಲ, ಎಲ್ಲ ತೊಗೊಂಡೇ ತಿಂತೀವಿ ಅಂದರೆ. ಸೊ ಅದೇನೋ ಒಂಥರ ಇವತ್ತು ಒಂದೊಳ್ಳೆ ಕೆಲಸ ಆಗಿದೆ ನನಗೆ, ಅದೇನೋ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟು ಅದು ಹೇಳಿದ್ನಲ್ಲ, ಅದು ಕಂಪ್ಲೀಟ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತೊಂಥರ ಅದು ಗುಡ್ ನ್ಯೂಸ್ ಬಂದಿರೋದೇ ನನಗಂತೂ ಫುಲ್ಲು ಖುಷಿಯಾಗಿದೆ ಇವತ್ತು. ಸೊ ಬನ್ನಿ ಹಾಗಿದ್ರೆ ಊರಿಗೆ ಹೋಗಿ ಬರೋಣ. ಸೊ ಇದೇ ನಮ್ಮೂರು. ಇವಾಗ ಆ್ಯಕ್ಚುಲಿ ಹೊಲ್ದ ಹತ್ರ ಬಂದಿದ್ದೀವಿ. ಸೊ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ ಹೇಳಿ ನೋಡಬೇಕು ಏನೇನು ಸೊಪ್ಪು ಕಿತ್ಕೊಂಡು ಹೋಗ್ಬೇಕು.
ದಿಸ ಸೊಪ್ಪು ದಿಸ ಸೊಪ್ಪು ಹೊಲ ಸೊಪ್ಪು ಹೊಲ.
ನೀನು ಅಂಗಡಿಯಿಂದ ದುಡ್ಡು ಕೊಟ್ಟು ತಂದು ಕೊಡ್ತೀಯಾ? ಸೊ ಸೊಪ್ಪು ಕಿತ್ಕೊಂಡು ಹೋಗಿ ಸೊಪ್ಪು ಯಾವ ಸೊಪ್ಪು ಕಿತ್ಕೊತೀನಿ ಅಂತ ಹೊಲದಲ್ಲಿ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಅಲ್ಲಿಂದ ಬರಬೇಕಾದ್ರೆ ಮಾಡೋಣ ಅಂದ್ಕೊಂಡೆ, ಬಟ್ ಬೈಕಲ್ಲಿ ಬಂದಿದ್ದಲ್ವ, ಸೊ ಬೈಕಲ್ಲಿ ನಮ್ಮ ಚಿಕ್ಕತ್ತೆ ಕೂಡ ಬಂದರು. ಸೊ ಮೂರು ಜನ ಇದ್ದು ಬೈಕಲ್ಲಿ ಮಾಡೋಕ್ಕಾಗಲಿಲ್ಲ. ಸೊ ಇದೇ ಹೊಲದಲ್ಲಿ ಇವಾಗ ಸೊಪ್ಪು ಕಿತ್ಕೊಳಕ್ಕೆ ಬಂದಿರೋದು. ಮತ್ತು ಏನೋ ಒಂಥರ ಫುಲ್ಲು ಖುಷಿಯಾಗಿದ್ದೀನಿ. ಸೊ ಯಾಕೆ ಅಂತ ಆಲ್ರೆಡಿ ಬೆಳಗ್ಗೆನೇ ಹೇಳ್ದೆ. ಈಗ ಅಂಗಡಿ ಕ್ಲೋಸ್ ಮಾಡಿಕೊಂಡು ಬಂದಿದ್ದೀನಿ. ಮೋಸ್ಟ್ಲಿ ಸೊಪ್ಪಿನ ಮಸೊಪ್ಪು ಮಾಡೋದಕ್ಕೆ ಸಿಕ್ಬೋದು ಅನಿಸುತ್ತೆ, ನೋಡೋಣ. ಮಸೊಪ್ಪು ಮಾಡೋದು ಹಾಂ ಹಾಂ <laughs> ಸೊ ಏನು ಸೊಪ್ಪು ಸಿಗುತ್ತೋ ಅದನ್ನು ಕಿತ್ಕೊಂಡು ಹೋಗ್ತೀನಿ. ಯಾಕಂತ ಹೇಳಿದ್ರೆ ಇವಾಗ ಎಲ್ಲ ಬಜೆಟ್ ಮನೆ ಕಟ್ಟೋದಕ್ಕೆ ಹಾಕೋದಕ್ಕೆ ಕಡಿಮೆ ಆಗ್ತಾ ಇರುತ್ತೆ. ಸೊ ಇಲ್ಲಿ ಏನು ಸೊಪ್ಪು ಸಿಗುತ್ತೋ ಅದನ್ನೇ ಕಿತ್ಕೊಂಡು ಹಳ್ಳಿ ಲೈಫಲ್ಲಿ ಹೆಂಗಿರುತ್ತೋ ಅದನ್ನೇ ಲೀಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಸೊಪ್ಪು ಏನು ಸೊಪ್ಪಿದೆ ಅಂತ ತೋರಿಸ್ತೀನಿ ನೋಡಿ. ಇದು ಆ್ಯಕ್ಚುಲಿ ಆ ಕಡೆ ಆಲೂಗಡ್ಡೆ ಹಾಕಿದ್ದಾನೆ ಲೋಕಿ, ನೋಡ್ಬೋದು. ಅಲ್ಲಿ ನಿಂತ್ಕೊಂಡು ಹೊಲ ನೋಡ್ತಾ ಇದ್ದಾನೆ ಹೆಂಗೆ ಬಂದಿದೆ ಅಂತ. ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಹೊಲದ ಕಡೆಯೂ ಅಷ್ಟು ಕಾನ್ಸಂಟ್ರೇಷನ್ ಕೊಡೋಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ಅದು ಇನ್ನೇನು ಆಗಕ್ಕೆ ಬಂದಿದೆ, ಇನ್ನೊಂದು ತ್ರೀ ಟು ಫೋರ್ ಮಂತ್ಸ್ ಅದನ್ನು.
ಮುಗಿಸಿದ್ರೆ ಆಮೇಲೆ ಬೇಕಾದರೆ ಸಂತೆ ಮತ್ತು ಹೊಲ ಜಮೀನು ಅಂತ ನೋಡ್ಕೋಬೋದು. ಈಗ ಸದ್ಯಕ್ಕೆ ಆಗಲ್ಲ, ನೋಡೋಣ. ಇನ್ನು ಈಗಷ್ಟೇ ಚಿಗುರ್ತಾ ಇದೆ ಸೊಪ್ಪು. ಸೊ ಗೊತ್ತಿಲ್ಲ ಎಷ್ಟು ತೊಗೊತೀನಿ ಅಂತ. ನಾನು ತೊಗೊಂಬ ತೊಗೊಳೋದೇ ಸ್ವಲ್ಪ. ಸೊ ಫ್ರೆಶ್ಶಾಗಿ ತೊಗೊಂಡು ಹೋಗ್ತೀನಿ.
ಋತ್ವಿಕ್ನ ಆ್ಯಕ್ಚುಲಿ ಅಲ್ಲೇ ಊರಲ್ಲಿ ಅತ್ತೆ ಹತ್ರ ಕೊಟ್ಟು ಬಂದಿದ್ದೆ, ಹೊಲದ ಹತ್ರ ಎಲ್ಲ ಬಿಸಿಲಿದೆ ಬೇಡ ಅಂಥೇಳಿ. ಸೊ ಅವ್ನು ಇರಲಿಲ್ಲ, ತುಂಬ ಹಠ ಮಾಡ್ತಿದ್ದ ಅಂಥೇಳಿ ಎತ್ಕೊಂಡು ಬಂದರು. ಇನ್ನು ಅವ್ನು ಇಟ್ಕೊಂಡೆ ಕೀಳೋಣ ಅಂಥೇಳಿ ಸುಮ್ಮನಾದ್ವಿ.
ಅಲ್ಲಿ ಸೊಪ್ಪು ಕುಯ್ಯೋಕ್ಕೆ ಅಂತ ಋತ್ವಿಕ್ನ ಅಲ್ಲಿ ಬಿಟ್ಟು ಬಂದರೆ ನೋಡಿ ಹೆಂಗೆ ಅಳ್ತಾ ಇದ್ದಾನೆ. ಈಗ ಇವ್ನ ಇಟ್ಕೊಂಡೇ ಕುಯ್ಬೇಕು. ಸೊ ಒಬ್ರು ಎತ್ಕೊಂಡ್ರೆ ಒಬ್ಬರು ಕುಯ್ಬೇಕು ಅಂತ ಅನಿಸುತ್ತೆ. ಆ ಕಡೆ ಹೊಲಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲ ಆಲ್ರೆಡಿ ನಾವು ಬರೋ ಅಷ್ಟರಲ್ಲಿ ತುಂಬ ಒಂದಿಬ್ಬರು ಮೂರು ಜನ ಕೀಳ್ತಾ ಇದ್ದರು. ಸೊ ಅವರು ಕಿತ್ಕೊಂಡಿದ್ದಾರೆ, ಅದಕ್ಕೆ ಬೇಡ ಹುಡ್ಕೊಂಡು ಕುಯ್ಯೋಕ್ಕಾಗಲ್ಲ. ಸೊ ಅಲ್ಲಾದರೆ ಜಾಸ್ತಿ ಇರುತ್ತೆ ಅಂಥೇಳಿ ಆ ಕಡೆ ಹೊಲಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಲೋಕಿ ಪಾಪನ ಎತ್ಕೊಂಡು ಹೋಗ್ತಾ ಇದ್ದಾನೆ. ಇನ್ನು ಹಂಗೆ ಅಲ್ಲೇ ಫ್ರೆಶಾಗಿ ಕಿತ್ಕೊಂಬಂದಿರೋಂಥ ಸೀಬೆಕಾಯಿ ಇದೆ, ಹೊಲದಲ್ಲಿ ಕಿತ್ಕೊಂಬಂದಿರೋದು. ಹೋಗಿ ತಿನ್ಕೊಂಡು ಈಗ ಕುಯ್ಬೇಕು. ಈ ಹೊಲದಲ್ಲಿ ಇದೆ ನೋಡಿ, ಇಲ್ಲಿ ಎಷ್ಟೊಂದು ಐತೆ.
ಇನ್ನು ಋತ್ವಿಕಾಗ ಆ್ಯಕ್ಚುಲಿ ಬಿಸಿಲಾಯ್ತಲ್ಲ, ಹಾಗಾಗಿ ಆ ಕಡೆ ಎತ್ಕೊಂಡೋಗಿ ಕೂತ್ಕೊಂಡಿದ್ದ ಲೋಕಿ. ಸೊ ನಾನೇ ಎಷ್ಟಾಗುತ್ತೋ ಅಷ್ಟು ಕೀಳೋಣ ಅಂಥೇಳಿ ಕೀಳ್ತಿದ್ದೆ. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ನಾನು ಜಾಸ್ತಿ ಹೊತ್ತು ಕೀ ಅದನ್ನು ಸೊಪ್ಪೆಲ್ಲ ಕೀಳೋಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ಸಿ ಸೆಕ್ಷನ್ ಆಗಿರೋರಿಗೆಲ್ಲ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಸೊ ನನಗಂತೂ ಸ್ವಲ್ಪ ಜಾಸ್ತಿನೇ ಬ್ಯಾಕ್ ಪೇನ್ ಆಗುತ್ತೆ, ಹಂಗಾಗಿ ನಾನೇನು ಜಾಸ್ತಿ ಕೀಳಲಿಲ್ಲ. ಬಟ್ ಆದರೂ ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂಥೇಳಿ ಕಿತ್ಕೊಳ್ತಾ ಇದ್ದೆ. ಯಾಕೆಂತ ಹೇಳಿದ್ರೆ ಒಬ್ಬರೇ ಕೀಳೋದು ಅವ್ರಿಗೂ ಸ್ವಲ್ಪ ಬ್ಯಾಕ್ ಪೇನ್ ಆಗುತ್ತಲ್ಲ, ಹಾಗಾಗಿ. ಸೊ ನನಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ನಾನು ಕಿತ್ಕೊಂಡೆ. ಆಮೇಲೆ ನಾನು ಲೋಕಿ ಕೊಟ್ಟೆ. ಹಾಗೆ ಲೋಕಿ ಬೇರೆಯವ್ರ ಹೊಲದ ಹತ್ರ ಆ್ಯಕ್ಚುಲಿ ಅಲ್ಲಿ ಸೀಬೆ ಹಣ್ಣಿನ ಮರ ಇದೆ. ಸೊ ಅಲ್ಲೊಂದೆರಡು ಸೀಬೆಕಾಯಿ ಕೂಡ ತಂದು ಕೊಟ್ಟಿದ್ದೆ. ಅದನ್ನು ಕಿತ್ಕೊಂಡು ಸೊಪ್ಪು ಕಿತ್ಕೊಂಡು ಮತ್ತು ಅದನ್ನು ಕೂಡ ತಿಂದ್ಕೊಂಡೆ ಸೊಪ್ಪು ಕೀಳ್ತಾಯಿದ್ದೆ. ಆದರೂ ಬಿಸಿಲಲ್ಲಿ ಈ ಥರ ಏನೋ ಒಂದು ಈ ಥರ ಹಳ್ಳಿ ಲೈಫನ್ನ ಲೀಡ್ ಮಾಡೋಕಂತಂದು ಹೇಳಿದ್ರೆ ಅಷ್ಟೇ ಖುಷಿ ಕೂಡ ಆಗುತ್ತೆ, ಹಾಗೆ ಅಷ್ಟೇ ಬೇಜಾರು ಕೂಡ ಆಗುತ್ತೆ. ಯಾಕೆಂತ ಹೇಳಿದ್ರೆ ಬೇಜಾರು ಯಾಕಪ್ಪ ಅಂತ ಹೇಳಿದ್ರೆ ಬಿಸಿಲಲ್ಲಿ ಜಾಸ್ತಿ ಹೊತ್ತು ಕೀಳೋಕ್ಕಾಗಲ್ಲ. ನೀವು ನೋಡ್ತಿರ್ಬೋದು ಸೊಪ್ಪಂತೂ ಎಳೆ ಸೊಪ್ಪು ಈಗಷ್ಟೇ ಚಿಗುರ್ತಾ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಈ ಥರ ಸಿಗಲ್ಲ ಎಲ್ಲೂ ದುಡ್ಡು ಕೊಟ್ಟರು.
ಪಾಪು ಅಳ್ತಿದ್ದಾನೆ, ಅದಕ್ಕೆ ನಾನಂತೂ ಪಾಪುನ ಎತ್ಕೊಂಡಿದ್ದೀನಿ. ಸೊ ಲೋಕಿನೇ ಕೀಳ್ತಾ ಇದ್ದಾನೆ ಆ್ಯಕ್ಚುಲಿ. ಇನ್ನೊಂದು ಸ್ವಲ್ಪ ಕಿತ್ಕೊಂಡು ಹೊರಡಬೇಕು. ನಾನು ಹೇಳ್ದಂಗೆ ನಿನ್ನೆಯಿಂದ ಆ್ಯಕ್ಚುಲಿ ತುಂಬ ಜಾಸ್ತಿ ಬಿಸಿಲಿದೆ, ಎಷ್ಟೊಂದು ಬಿಸಿಲಿದೆ. ಇನ್ನೊಂದು ಸ್ವಲ್ಪ ಕಿತ್ಕೊಂಡು ಹೋಗಬೇಕು. ಇಲ್ಲಿಂದ ಅಲ್ಲಿಗೆ ಬೈಕ್ ಆ ಕಡೆ ನಿಲ್ಲಿಸಿದ್ದಾರೆ, ಇಲ್ಲೇ ಹಿಂಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಪಾಪನ ಕರಿಯಲ್ಲಿ, ಪಾಪಾನು ಎಲ್ಲಿದ್ದಾರೆ? ಇಲ್ಲೋಡ, ಇಲ್ಲಿ ಕೇಳಲ್ಲಿ. ಸೊ ಇವನಿಗೂ ನಿದ್ದೆ ಬಂದಿದೆ. ಲೋಕಿ ಈ ಸೈಡ್ ಬಾ, ಈ ಸೈಡ್ ಜಾಸ್ತಿ ಇದೆ. ಓಯ್ ಈ ಸೈಡ್ ಬಲ್ತಿದೆ ಬಾ, ಈ ಕಡೆ ಬೇಗ ಕೀಳ್ಕೊಬೋದು.
ಆ್ಯಕ್ಚುಲಿ ಆ ಕಡೆ ಹೊಲದಲ್ಲಿ ನಮ್ಮ ಚಿಕ್ಕ ಮಾವ ಮತ್ತು ಲಿಕ್ಕಿ, ನಮ್ಮ ಚಿಕ್ಕತ್ತೆ ಎಲ್ಲರೂ ಇದ್ದಾರೆ. ಪಾಪು ಇಲ್ಲಿಂದನೇ ಕೂಗ್ತಿದ್ದಾನೆ, ಲಿಕ್ಕಿ ತಾತ ಅಂತ. ಯಾರಪ್ಪ ಇರೋದು ಹೇಳು? ತಾತ ಇದ್ದಾರೇನು? ಯಾರಿದ್ದಾರೆ? ಕರಿ ತಾತ ಅನ್ನು. ಅಲ್ಲಿ ಆ್ಯಕ್ಚುಲಿ ಅಣಬೆ ಇದೆ ಅಂತೆ, ನಮ್ಮ ಮಾವನ ಮಗ ಕರಿತಾ ಇದ್ದಾನೆ, ಅಕ್ಕ ಬಾ ಇಲ್ಲಿ ಅಣಬೆ ನೋಡು ಅಂತ. ಸೊ ಬನ್ನಿ ಅಣಬೆ ಎಲ್ಲಿದೆ ಅಂತ ನೋಡೋಣ.
ಸೊ ನೋಡಿದ್ರಲ್ಲ ಅಣಬೆ ಎಷ್ಟೊಂದು ಕಲೆಕ್ಷನ್ ಆಗಿಬಿಟ್ಟಿದೆ ಅಂಥೇಳಿ ಅವನಂತೂ ತುಂಬ ಖುಷಿ ಆಗಿಬಿಟ್ಟಿದ್ದಾನೆ ಅವನು. ಯಾಕಪ್ಪ ಅಂತ ಹೇಳಿದ್ರೆ ಯೂಶ್ವಲಿ ಬೆಂಗಳೂರಲ್ಲೆಲ್ಲ ನಮಗೆಲ್ಲ ಸೊ ಅಲ್ಲಿ ಸಿಗೋ mushroom ಏ ಬೇರೆ, ಅಂದರೆ ಅಣಬೆ ಅಲ್ಲಿ ನಾವು ಅದನ್ನು ಬೆಳೆಯೋದು, ಇದು ನ್ಯಾಚುರಲಾಗಿ ಬರೋದು. ಆಗ ಅದೇ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಅದು ಸ್ವಲ್ಪ ಹಾರ್ಡಾಗಿರುತ್ತೆ, ಇದು ಒಂದು ಸ್ವಲ್ಪ ಹಂಗೆ ಬುಡದಿಂದ ಬಂದಿರೋದಲ್ವ, ಸೊ ಬುಡದ ಅಣಬೆ ಅಂತ ಕರೀತಾರೆ. ಸೊ ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ, ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕೂಡ ಕಮೆಂಟ್ ಮಾಡಿ. ಹಾಗೆ ನೀವು ನೋಡ್ತಿರ್ಬೋದು ನಮ್ಮ ಮಾವ ನಮ್ಮ ಅತ್ತೆ ಎಲ್ಲ ಸೊ ಅದನ್ನು ಬಿಡಿಸ್ಕೊಂಡು ತಿಂತಾಯಿದ್ರು.
ಸೊ ಹೊಲದಲ್ಲಿ ಬಂದು ಈಗ ಒಂದು ಸ್ವಲ್ಪ ಅಣಬೆ ಸೊ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಏನಾದರೂ ಒಂದು ಡಿಸ್ಟರ್ಬೆನ್ಸ್ ಇರುತ್ತೆ. ಈಗಷ್ಟೇ ಅದು ಬೇಡ,
ಚೆನ್ನಾಗಿ ತೆಗಿತಿಲ್ಲ.
ಅದು ಬೇಡ, ಚೆನ್ನಾಗಿಲ್ಲ ನೋಡಿ. ಎಂಥ ಸೊಪ್ಪು ಕಿತ್ಕೊಂಡ್ಬಂದಿದ್ದಾರೆ, ಅದು ಬಲ್ತೋಗಿದೆ, ಇದು ಫ್ರೆಶ್ ಆಗಿದೆ, ಬೇಡ ಅದು. ಸೊ ಅಣಬೆ ಮತ್ತು ಸೊಪ್ಪು ಎರಡು ತೊಗೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಮನೆಗೆ ಹೋಗೋಣ, ಆಲ್ರೆಡಿ ಎಲ್ಲರೂ ಕಾಯ್ತಾ ಇರ್ತಾರೆ. ಮನೆಗೆ ಹೋಗಿ ಏನಂದೆ ಜೋರಾಗಿ ಹೇಳು. ಹಾಂ, ಮನೆಗೆ ಹೋಗಬೇಕು, ತುಂಬ ಬಿಸಿಲಿದೆ, ಬಿಸಿಲಂತೂ ತಡೆಯೋಕ್ಕಾಗ್ತಿಲ್ಲ. ಸೊ ಹಳ್ಳಿ ನೇಚರ್ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ. ನೆರಳು ಆ ನೆರಳು ನೋಡಿ ಇವಾಗ ಲೋಕಿಗೆ ಯಾವ ಥರ ಕ್ರೇಜ್ ಆಗಿದೆ ಅಂತ. ಸೊ ಇನ್ನೇನು ನಾವು ಕೂಡ ಹೊರಟಿದ್ದೀವಿ, ಬನ್ನಿ ಅಂಗಡಿಗೆ ಹೋಗಿ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಅದು ಈಗ ಹೊಸದಾಗಿ ತೆಂಗಿನ ಮರ ಕಾಣ್ತಿದೆಯಲ್ಲ, ಅದೇ ಆ್ಯಕ್ಚುಲಿ ಗದ್ದೆ ಕೂಡ ನಮ್ಮದು. ಹೊಲದಲ್ಲಿರೋ ನೇಚರ್ ನೋಡೋಕ್ಕಂತೂ ನನಗಂತೂ ತುಂಬ ಇಷ್ಟ, ಬಟ್ ಬಿಸಿಲಲ್ಲಿರೋದಕ್ಕೆ ತುಂಬ ಕಷ್ಟ. ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ನಾಲ್ಕು ಗಂಟೆ ನಾಲ್ಕು ಕಾಲಿಗೆ ಅಂಗಡಿದು ಓಪನ್ ಆಗೋದು. ಅಂದರೆ ಸ್ಕೂಲ್ ಮಕ್ಕಳು ಬಿಡೋದು ಓಪನ್ ಮಾಡ್ಬೇಕು, ಈಗ ಹೋಗಿ ಟೈಮ್ ಆಗಿದೆ, ಬೇಗ ಬೇಗ ಹೋಗಬೇಕು. ಯಾಕೆಂತ ಹೇಳಿದ್ರೆ ನಮಗೆ ಜಾಸ್ತಿ ಬಿಸ್ನೆಸ್ ಆಗೋದು ಸ್ಕೂಲ್ಗೆ ಬೆಲ್ ಹೊಡೆಯೋವರೆಗೂ, ಮತ್ತು ಸ್ಕೂಲ್ ಬಿಟ್ಟಾಗ. ಇನ್ನು ಮಧ್ಯಾಹ್ನ ಎಲ್ಲ ಅಷ್ಟು ಏನೂ ಆಗಲ್ಲ, ಹಾಗಾಗಿ ಮಧ್ಯಾಹ್ನ ಏನೂ ಮಾಡಲಿಲ್ಲ, ಕ್ಲೋಸ್ ಮಾಡ್ಕೊಂಡು ಈಗ ಬಂದಿದ್ದೀನಿ. ಅಂಗಡಿಗೆ ಹೋಗಿ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕೀಗ.
ಸೊ ನೋಡಿದ್ರಲ್ಲ ಗೈಸ್, ಆ್ಯಕ್ಚುಲಿ ಈಗಷ್ಟೇ ಮನೆಗೆ ಅಲ್ಲ ಅಂಗಡಿಗೆ ಬಂದಿದ್ದೀನಿ. ಸೊ ನೀವು ನೋಡ್ತಿರ್ಬೋದು ಅಂಗಡಿಗೆ ಬಂದಿದ್ದೀನಿ, ತುಂಬ ಬಿಸಿಲಿದೆ. ಸೊ ಇನ್ನೇನು ಸ್ಕೂಲ್ ಬಿಡೋ ಟೈಮ್ ಕೂಡ ಆಗಿದೆ. ಇವತ್ತಂತೂ ಒಂಥರ ತುಂಬ ಖುಷಿಯಲ್ಲಿದ್ದೀನಿ ನಾನಂತೂ. ಸೊ ಯಾಕೆ ಅಂತ ಅಂದರೆ ಬೆಳಗ್ಗೆನೇ ಹೇಳಿದ್ದೀನಿ, ಯಾವುದೋ ಒಂದು ಕೆಲಸ ತುಂಬ ವರ್ಷದಿಂದ ಅಂದ್ಕೊಂಡಿದ್ದು ಇವತ್ತು ಅದು ಆಗಿದೆ. ಸೊ ಅದೇನು ಅದು ಏನಕ್ಕೆ ಅಂತ, ಯಾಕೆ ಮಂತ್ರಾಲಯಕ್ಕೆ ಹೋಗ್ತಾ ಇರೋದು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಅದಾಗಿರೋದಕ್ಕೆ ನಾನು ಇವತ್ತು ಮ ಅಂದರೆ ಇನ್ನೂ ಯಾವತ್ತು ಹೋಗೋದು ಅಂತ ಪ್ಲ್ಯಾನ್ ಮಾಡಿಲ್ಲ. ಸೊ ಅದಾಗಿರೋದಕ್ಕೆ ಹೋಗ್ತಾ ಇರೋದು. ಒಂಥರ ಥ್ರಿಲ್ಲು ಖುಷಿ ಎಲ್ಲ ಆಗಿದೆ. ಇವತ್ತಿನ ದಿನವೇ ನನಗೆ ಎಂಜಾಯ್ ಮಾಡಬೇಕು ಅನ್ನೋಷ್ಟು ಇದೆ. ಸೊ ನೋಡೋದಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದಿರೋ ಸೊ ಅವ್ರಿಗೆಲ್ಲರಿಗೂ thanks ಹೇಳ್ತಾ ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you.